ನಮಸ್ತೆ, welcome to MANJU's KITCHEN. ನಮ್ಮ ಮನೆಯಲ್ಲಿ ಎಮ್ಮೆ ಕರು ಹಾಕಿದೆ, ಗಿಣ್ಣು ಹಾಲಿತ್ತು, ಅದಕ್ಕೆ ಗಿಣ್ಣು ಮಾಡೋಣ ಅಂತ. ಗಿಣ್ಣು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬರು ಪಾಯಸ ಮಾಡ್ತಾರೆ, ಒಬ್ಬರು ಗಿಣ್ಣು ಅನ್ನ ಅಂತ ಮಾಡ್ತಾರೆ. ನಾನು ಈ ಥರ ಮಾಡ್ತೀನಿ. ನಾನಿಲ್ಲಿ ಚಿಕ್ಕ ಲೋಟ ಒಂದು ಲೋಟದಲ್ಲಿ ರವೆ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕಡಲೆನ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಕಡಲೆ ತೊಗೊಂಡು ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಅಳತೆಗೆ ತಕ್ಕಷ್ಟು ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲನ ಕೆಚ್ಚಿಟ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿ ತುರಿನ ಸೇರಿಸಿ ಹಾಲು ಎಷ್ಟಿರುತ್ತೆ ಅಷ್ಟೇ ಹಾಕ್ಕೋಬೇಕು, ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ನಾವು ಗಿಣ್ಣಿಗೆ ಯಾವಾಗಲೂ ನೀರು ಸೇರಲ್ಲ. ಎಲ್ಲ ಸೇರಿಸಿ ಹಾಲೊಳಗಡೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸೂಪರಾಗಿರುತ್ತೆ ಗಿಣ್ಣು. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರನೇ ಗಿಣ್ಣು ಮಾಡೋದು ನಮ್ಮ ಕಡೆ, ಅಂದರೆ ನಮ್ಮ ಅಜ್ಜಿ ಮಾಡ್ತಾರೆ ಈ ಥರ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಅದನ್ನು ಸ್ಟವ್ ಮೇಲೆ ಇಟ್ಕೊಂಡು ತಿರುಗಿಸ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಕೈ ನಿಲ್ಲಿಸಬಾರ್ದು. ಕಡಲೆ ರವೆ ಎಲ್ಲ ಇರುತ್ತೆ, ಚೆನ್ನಾಗಿ ಕುದಿ ಬರುತ್ತೆ. ಅದು ಕುದಿ ಬರೋ ಅಳತೆಯಲ್ಲಿ ಹಾಲಿನ ಅಂಶ ಕಡಿಮೆ ಆಗಿ ನೀ ಸುಂಡಿದ ಮೇಲೆ ಗಿಣ್ಣು ಟೈಟಾಗಿ ಸೂಪರಾಗಿ ಈ ಥರ ಬಿಸಿ ಬಿಸಿ ಗಿಣ್ಣು ರೆಡಿಯಾಗಿಬಿಡತ್ತೆ.